వా నువ్వు కావాలయ్యా, నువ్వు కావాలి.
ಇವ್ರು ಕೊಬ್ಬಿಗೆ ಬಂದ್ರಪ್ಪ ಕ್ವಾಣಿ ಬಲ್ಲಿ ಒಯ್ದು ಬಿಡಂ ಬರ್ರಿ ಇವ್ರಿಗೆ.
ನಾವು ನಿಮ್ಮ ಹೆಂಡ್ತೀರಿ, ನೀವು ನಮ್ಮ ಈಗ ಮ್ಯಾಗಿನ ಓಣ್ಯಾಗ ಮಸ್ತ್ ಐತಿ ಹುಡುಗಿ ಮಾಟಕ ಹುಡುಗ್ಯಾರ.
ಆ ರಪ್ಪಗ ಗೊತ್ತಾಯ್ತಪ್ಪ ಅಂದ್ರ ಮೆಟ್ಟು ತಗೊಂಡು ಬಡಿತಾರ.
ಎತ್ತದೆಯ ಲಾಂಗ್ ಖಬರ್ದಾಲ್, ನಿಮ್ ಮುಡ್ದಾರ ಚಡ್ಡಿ ಎರಡು ಗೆಟ್ಟೆಗೆಟ್ಗರಿ.
ದೋಸ್ತ, ಎಲ್ಲೇ ಜಗಳ ಆಯ್ತಪ್ಪ ಅಂದ್ರ ನಮ್ಮ ಆಂಟಿಗೆ ಹೇಳು, ಲಾಂಗ ಅವ್ರು ಚಡ್ಡಿ ಹರ್ಕೊಂಡ್ ಬರ್ತಾಳ, ಲಾಂಗ್ ತೊಗೊಂಡ್ ಹೋಗಿ.
ಬರೀ ಇಂಥದೆಯಾ?
ನೋಡೋಣ, ಇದ್ ತಿಂದ್ರ ಬಾಡಿ ಬರ್ತ. ನೀವು ಡೇರಿ ಮಿಲ್ಕ್ ತಿಂದ್ರೆ, ಫೈವ್ ಸ್ಟಾರ್ ತಿಂದ್ರೆ, ಅವು ತಿಂದ್ರೆ ಅವು ಎದ್ರಲಿಂತ ಮಾಡ್ತಾರ ಗೊತ್ತ ನಿಮ್.
ತೂ ನಾವು ಆರ್ ಆ ರಾಣನು ಈಗ ತಲೆ ಹಡ್ಲಾಕತ್ತಾನ, ಅವ್ರ ತಮ್ಮನು ಈಗ ತಲೆ ಹಡ್ಲಾಕ ಬರ್ಲಾಕತ್ತಾನ. ಏಯ್, ಅದು ತಿಂದ್ರೆ ಏಲ್ ಬರ್ತದೋ? ನೀನು ನಿಮ್ಮ ಅಣ್ಣನ ಹುಚ್ಚ ಆಗ್ಬೇಡ, ಸ್ವಲ್ಪ ಶಾಣೆ ಆಗು, ಪಂಚರ್ತಿಗೆ ಹೋಗ್ನಿ.
ನಿನ್ನಲ್ಲಿ ಸುಂದರವಾದ ರೂಪ ಇದೆ, ನನ್ನಲ್ಲಿ ಸುಂದರವಾದ ಹೃದಯ ಇದೆ. ನಿನ್ನ ಸುಂದರವಾದ ರೂಪನ ಈ ಪ್ರಪಂಚದಲ್ಲಿ ಎಲ್ಲರ ಕಣ್ಣಿಗೆ ಕಾಣಿಸುತ್ತೆ, ಆದರೆ ನನ್ನ ಸುಂದರವಾದ ಹೃದಯನ ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಕಣ್ಣಿಗೂ ಕಾಣಲ್ಲ. ಪ್ರೀತಿ ಹುಟ್ಟೋದು ಸುಂದರವಾದ ರೂಪದಲ್ಲಲ್ಲ, ಸುಂದರವಾದ ಹೃದಯದಲ್ಲಿ. ಸುಂದರವಾದ ಹೃದಯ ಯಾರಿಗಿರಲ್ಲ ಅವ್ರಿಗೆ ಪ್ರೀತಿನೇ.
ಕಮೆಂಟ್ ಮಾಡ್ರಪ್ಪ, ಯಾರ್ಯಾರು ಲವರ್ಸ್ ಕಮೆಂಟ್ ಮಾಡ್ರಪ್ಪ ಅವ್ರಿಗೆ.
ಬರೀ ಇಂಥದೆಯಾ?
ಆ ಬೋಳಿ ಮಗ ನೀನೇ, ಅದಕ್ಕೆ ನಿನಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀನೇ ಹೇಳಿದಲ್ಲ, ಬೇರೆಯವ್ರು ಯಾಕದ ನೀನೇ ಇದ್ದಿ.
ನಾ ಮಾಡಿದ್ ನಂದಿನ ತಗೋ ನಂದು ರಿಪೀಟ್. ಆ ಬೋಳಿ ಮಗ ನೀನೇ ನೀನೇ ವಿಡಿಯೋ ಮಾಡಂದಿದಿ, ತಗೋ ನಂದು ರಿಪೀಟ್.
ಬರೀ ಇಂಥದೇ.